ಹಾಯ್ ಹಲೋ ನಮಸ್ಕಾರ, welcome back to my Muddu Shilpa Savari life YouTube channel. ಎಲ್ಲರೂ ಹೇಗಿದ್ದಾರೆ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವೀಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಮೊದಲನೇ ಆಷಾಢ ಶುಕ್ರವಾರದ ವೀಡಿಯೋ ಆಗಿರುತ್ತೆ ಇದು. ಆಷಾಢ ಶುಕ್ರವಾರ ನನ್ನ ದಿನ ಹೇಗಿರುತ್ತೆ, ಎಷ್ಟು ಗಂಟೆಗೆ ದರ್ಶನ ಮಾಡಿದೆ, ಯಾವ ರೀತಿ ದರ್ಶನ ಆಯಿತು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೋಸ್ಕರ ನಾನು ಬೇಗ ಬೆಳಗಿನ ಜಾವ 2 ಗಂಟೆಗೆ ಎದ್ದಿದ್ದೀನಿ. ನೋಡ್ತಾ ಇರ್ಬೋದು. ಎದ್ದ ತಕ್ಷಣ ಒಂಥರ ಮುಖ ಎಲ್ಲ ಕಣ್ಣು ಬಿಡೋಕ್ಕೆ ಆಗ್ತಾಯಿಲ್ಲ. 2 ಗಂಟೆಗೆ ಎದ್ದು ತುಂಬ ವರ್ಷಗಳೇ ಆಯಿತು. ಅಂದರೆ ವರ್ಷ ವರ್ಷ ಬಂದಾಗ ಈ ರೀತಿ ಯಾವ್ದಾದ್ರು ದೇವ್ರ ಕಾರ್ಯಗಳು ಪೂಜೆ ಇದ್ದರೆ ಮಾತ್ರ ನಾನು ಅಷ್ಟು ಬೇಗ ಏಳೋದು. 2 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ನಾವು ಪೂಜೆ ಎಲ್ಲ ಮಾಡಿ ಹೋಗೋ ಗಂಟೆ ಲೇಟಾಗಿಬಿಡುತ್ತೆ ಅಂತ ಹೇಳಿ 2 ಗಂಟೆಗೆ ಎದ್ದು ರೆಡಿ ಮಾಡ್ಕೋಬೇಕು. ನಾನು ಹೆಂಗೆ ಎಷ್ಟೇ ಬೇಗ ಎದ್ದರೂ ಮಿನಿಮಮ್ 3:30 4 ಗಂಟೆ ಆಗೇ ಹೋಗ್ತಿತ್ತು. ಅದಕ್ಕೋಸ್ಕರ 2 ಗಂಟೆಗೆ ಎದ್ದಿದ್ದೀನಿ. ಎದ್ದ ತಕ್ಷಣ ನೋಡ್ತಾ ಇರ್ಬೋದು. ಅಂದರೆ ಎಲ್ಲ ನೆನ್ನೆನೇ ನೈಟು ಅಂದರೆ ಗುರುವಾರನೇ ಎಲ್ಲ ರೆಡಿ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಎದ್ದ ತಕ್ಷಣ ಮನೆ ಒಂದು ಒರೆಸ್ಬೇಕಾಯ್ತು. ಅದನ್ನು ಕೂಡ ಫೈನಲಿ ಮನೆಯೆಲ್ಲ ಒರೆಸಿ ನೋಡ್ತಾ ಇರ್ಬೋದು. ಆರಲಿ ಅಂತ ಹೇಳಿ ಫ್ಯಾನ್ ಎಲ್ಲನ ಹಾಕಿ ಎಲ್ಲ ರೆಡಿ ಮಾಡಿಕೊಂಡೆ. ಅದಾದಮೇಲೆ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಫ್ರೆಶಪ್ ಆಗಿ ಸ್ನಾನ ಮಾಡ್ಕೊಂಡು ಬಂದೆ. ಮಕ್ಕಳೆಲ್ಲ ಇನ್ನೂ ಮಲಗಿದ್ರು. ಅಂದರೆ ಅವರು ಅಷ್ಟು ಬೇಗ ಏಳೋದು ಇಲ್ಲ. ಅವ್ರಿಗೆ 7 ಗಂಟೆಗೆ ಸ್ಕೂಲು ಅಂದರೆ ಸ್ಕೂಲು ಎದ್ದು ಅವರೇ ಆಗಿದ್ದು ಅವರೇ ರೆಡಿ ಆಗ್ಬಿಟ್ಟು ಹೋಗ್ತಾರೆ. ಅದೊಂದು ಪ್ರಾಬ್ಲಮ್ ಇಲ್ಲ ನನಗೆ ಅಷ್ಟೇ. ಪ್ರತಿ ಆಷಾಢ ಶುಕ್ರವಾರ ಒಂದು ಏನೋ ಒಂಥರ ಖುಷಿ ನನಗೆ, ದೇವಸ್ಥಾನಕ್ಕೆ ಹೋಗಬೇಕು. ಒಂಥರ ಯಾವುದೇ ಒಂದು ದೇವಸ್ಥಾನ ಆಗಿರಲಿ ಏನೇ ಆಗಿರಲಿ, ನಾನು ದೇವಸ್ಥಾನಕ್ಕೆ ಹೋಗ್ತೀನಿ ಅಂದರೆ ಸಾಕು, ನಾನು ಎಷ್ಟು ಗಂಟೆ ಬೆಳಗಿನ ಜಾವ ಬೇಕಾದ್ರೂ ಎದ್ದು ಕೂತ್ಬಿಟ್ಟಿರ್ತೀನಿ. ನಿದ್ದೆನೇ ಬರಲ್ಲ ಆ ಟೈಮೆಲ್ಲ. ಓ ಆಯಿತಾ ಟೈಮ್ ಆಯಿತಾ ಟೈಮ್ ಆಯಿತಾ ಅಂತ ನೋಡ್ಕೊಳ್ಳೋದೇ ಆಗ್ಬಿಡುತ್ತೆ. ನೋಡ್ತಾ ಇರ್ಬೋದು ನೀವು. ಆಲ್ಮೋಸ್ಟ್ ಎಲ್ಲನೂ ನಾನು ರೆಡಿ ಮಾಡಿ ನೆನ್ನೆನೇ ಗುರುವಾರ ಎಲ್ಲ ದೀಪ ಎಲ್ಲ ಬೆಳಗಿ ರೆಡಿ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ದೀಪ ಎಲ್ಲನೂ ಅರ್ಶಿನ ಕುಂಕುಮ ಹಾಕಿ ಎಲ್ಲನೂ ನೀಟಾಗಿ ರೆಡಿ ಮಾಡ್ಕೊಂಡು ಬಿಟ್ಕೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಹೂ ಮಾತ್ರ ನಾನು ಹೂ ಮುಡಿಸಿ ದೀಪಕ್ಕೆ ರೆಡಿ ಮಾಡಿ ಪೂಜೆ ಮಾಡಿ ಹೋಗಬೇಕು. ಯಾಕೆಂದರೆ ಅಲ್ಲಿ ಹೋಗಿ ನಾವು ಮೆಟ್ಲತ್ಕೊಂಡು ಹೋಗಿ ನಾವು ಒಳಗಡೆ ಕ್ಯೂ ನಿಂತ್ಕೊಳ್ಬೇಕು. ಅಲ್ಲಿ ನಿಂತ್ಕೊಂಡಾಗ ಎಷ್ಟು ರಶ್ ಇರುತ್ತೋ ಏನೋ, ಮಿನಿಮಮ್ ಒಂದು 3:30 4 ಗಂಟೆ ಬಿಟ್ಟರೆ ಅಷ್ಟೊಂದು ಕ್ಯೂ ಇರುತ್ತೆ. ಇನ್ನು ಒಳಗಡೆ ಹೇಗಿರುತ್ತೆ ಅನ್ನೋದೊಂದು ಭಯ ಇತ್ತು. ಹಾಗೆ ಈ ವರ್ಷ ಬೇರೆ ವೆರೈಟಿ ಅಂದರೆ ಫೆಸಿಲಿಟಿ ಮಾಡಿದ್ದಾರೆ. ಮೆಟ್ಲು ಹತ್ಕೊಂಡು ಬರೋರಿಗೆ ಡೈರೆಕ್ಟ್ ದರ್ಶನ ಅಂತ ಬೇರೆ ಹೇಳಿದರು. ಅದರಿಂದ ಯಾವ ರೀತಿ ಮಾಡಿದ್ದಾರೆ ಫೆಸಿಲಿಟಿನ, ಯಾವ ರೀತಿ ರೂಲ್ಸ್ ಮಾಡಿದ್ದಾರೆ ಅನ್ನೋ ಒಂದು ಕುತೂಹಲ ಕೂಡ ನಿಜವಾಗ್ಲೂ ಇತ್ತು. ಆ ಕುತೂಹಲ ಏನು ಹೇಗಿರುತ್ತೆ ಅಂತ ನಿಮಗೆ ಈ ಪೂರ್ತಿ ವಿಡಿಯೋ ನೋಡಿದ್ರೆ ಖಂಡಿತ ಗೊತ್ತಾಗ್ಬೋದು. ನನಗೂ ಕೂಡ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಈ ವರ್ಷದ ಆಷಾಢ ಶುಕ್ರವಾರ ಅಂತ ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೆ ನೋಡ್ತಾ ಇರ್ಬೋದು, ಹಸ್ಬೆಂಡು ನೆನ್ನೆನೇ ಎಲ್ಲ ರೆಡಿ ಅಂದರೆ ಹೂವೆಲ್ಲ ತಂದು ಮಡಗಿಬಿಟ್ಟಿದ್ರು. ಯಾಕೆ ಅಷ್ಟೊತ್ತಿಗೆ ಯಾರು ಬೆಳಗಿನ ಜಾವ ಅಷ್ಟೊತ್ತಿಗೆ ಯಾರು ತೊಗೊಂಡು ಕೂತ್ಕೊಂಡಿರಲ್ಲ ಅಂಗಡಿ ಅಂತ ಹೇಳಿ ಮಾರ್ಕೆಟ್ಗೆ ಹೋಗಿ ಎಲ್ಲನೂ ಆಲ್ಮೋಸ್ಟ್ ನನಗೆ ಏನೇನು ಬೇಕು ಸಾಮಾನುಗಳು ಎಲ್ಲನೂ ತಂದು ಹೂವೆಲ್ಲ ತಂದು ಫ್ರಿಜ್ಜಲ್ಲಿ ಮಡಗ್ಬಿಟ್ಟಿದ್ರು.
ನಾನು ಅವ್ರ ಪಾಡ್ಗೆ ಅವ್ರು ಮಲಗಿದ್ರು, ಮಕ್ಕಳು ಹಸ್ಬೆಂಡ್ ಎಲ್ಲ. ಈಚೆ ತೊಳಿಬೇಕಾದ್ರೆ ಅಂದರೆ ನೈಟೇ, ಗುರುವಾರ ನೈಟೇ ತೊಳೆದೆಲ್ಲ ರಂಗೋಲಿ ಹಾಕೋಣ ಅಂದ್ಕೊಂಡೆ. ಬಟ್ ರಂಗೋಲಿ ಮಳೆ ಬಿದ್ದರೆ ಎಲ್ಲ ಹೊರ್ಟೋಗ್ಬಿಡುತ್ತೆ ಅಂತೇಳಿ ಎಲ್ಲ ತೊಳೆದು ಬಿಟ್ಕೊಂಡಿದ್ದೆ. ರಂಗೋಲಿ ಒಂದು ಹಾಕಬೇಕು ಫಸ್ಟು, ಒಳಗಡೆ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಈಚೆಗಡೆ ಹೋಗಿ ಹಾಕೋಣ ಅಂತ ಅಂದ್ಬಿಟ್ಟು ಸುಮ್ಮನೆ. ಏಕೆಂದರೆ 2 ಗಂಟೆ ಎದ್ದಿರೋದು, ಅಷ್ಟು ಕತ್ತಲೆ ಇರುತ್ತೆ, ಹೋಗೋಕ್ಕೂ ಭಯ, ಹಸ್ಬೆಂಡ್ ಹೇಳ್ಸೋಕ್ಕೂ ಕಷ್ಟ, ಬೇಡ ಅವ್ರು ಮನಗಿರಲಿ, ಎಲ್ಲ ರೆಡಿ ಆದಮೇಲೆ ನಾನು ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ರಂಗೋಲಿ ಹಾಕ್ಕೊಳ್ಳೋಣ ಅಂತ ಹೇಳಿ ಫಸ್ಟು ದೇವ್ರ ಮನೆ ಎಲ್ಲನೂ ಹೂವು ಅಲಂಕಾರ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು.
ಹಾಗೆ ದೇವ್ರ ಅಲಂಕಾರ, ಹೂವಿನ ಅಲಂಕಾರ ಮಾಡೋದು ಅಥವಾ ದೇವ್ರಿಗೆ ಹೂವು ಮುಡ್ಸೋದು ಅಂದ್ರೆ ಗೊತ್ತಿಲ್ಲ, ಅದೇನೋ ಒಂಥರ ಖುಷಿ ಆಗುತ್ತೆ. ಅದರಲ್ಲೂ ಮಾರ್ನಿಂಗ್ ಬೆಳಗಿನ ಜಾವನೇ ಪೂಜೆ ಮಾಡೋದು ಅಂದರೆ ನಿಜವಾಗ್ಲೂ ತುಂಬಾ ಖುಷಿ. 5 ಗಂಟೆ ಒಳಗಡೆ, 5 ಗಂಟೆಗೆ ಎದ್ದು 5 ಗಂಟೆ ಒಳಗಡೆ ಪೂಜೆ ಮಾಡಿಬಿಟ್ರೆ ಒಂಥರ ಎಲ್ಲಿಲ್ದೇ ಖುಷಿ ಆಗುತ್ತೆ, ನಿಜವಾಗ್ಲೂ ಅಷ್ಟು ಸಂತೋಷ ಆಗುತ್ತೆ. ಅದರಲ್ಲೂ ನನಗೆ ಅಂದರೆ ನಾವು ಜಾಸ್ತಿ ಈ ಕಾರ್ತಿಕೆ ಮತ್ತು ಕಾರ್ತಿಕೆ ಸೋಮವಾರ ಬರುತ್ತೆ, ಆವಾಗ ಷಷ್ಠಿ ಮತ್ತು ಆಷಾಢ ಶುಕ್ರವಾರ, ಶ್ರಾವಣ ಶನಿವಾರ ಅಂತ ತುಂಬಾ ಪೂಜೆಗಳಿರುತ್ತೆ. ತುಂಬ ಯಾವಾಗಲೂ ಪೂಜೆ ನಡೀತಾನೆ ಇರುತ್ತೆ. ಇನ್ನು ನಾವು ಕಾರ್ತಿಕೆ ಟೈಮಲ್ಲಿ ನಾನ್ ವೆಜ್ ಆಗಲಿ ತಿನ್ನೋದಿಲ್ಲ. ಆವಾಗ ಒಂದು ತಿಂಗಳು ನಾವು ಷಷ್ಠಿ ಆಗೋ ಗಂಟ, ತನಿ ಅರಿಯೋ ಗಂಟ ನಾವು ಏನು ಗಬ್ಬನ್ನದೇ ಮಾಡೋಂಗಿಲ್ಲ, ಅಂದರೆ ನಾನ್ ವೆಜ್ ಊಟಗಳು ಏನು ಮಾಡೋಂಗಿಲ್ಲ. ಅದೊಂಥರ ಚೆನ್ನಾಗಿರುತ್ತೆ. ಆವಾಗ ಒಂದು ತಿಂಗಳು ನಾವು ಆ ಟೈಮನ್ನು ತಿನ್ನಬೇಕು ಅಂತಲೂ ಕೂಡ ಅನಿಸಲ್ಲ. ಈ ಆಷಾಢ ಶುಕ್ರವಾರದಲ್ಲಿ ಅಂತಂದರೆ ಚಾಮುಂಡೇಶ್ವರಿ ಹಬ್ಬ ಸ್ಟಾರ್ಟ್ ಆಗೋದೇ ಆಷಾಢ ಶುಕ್ರವಾರದಲ್ಲಿ ಜಾಸ್ತಿ. ಈ ಎಲ್ಲ ಊರ ಕಡೆ ಆಗಿರ್ಬೋದು, ಎಲ್ಲ ಹಳ್ಳಿಗಳ ಕಡೆ ಆಗಿರ್ಬೋದು, ಆಲ್ಮೋಸ್ಟ್ ಸಿಟಿ ಕಡೆನೂ ಕೂಡ ಅಷ್ಟು ಜೋರಾಗಿ ಹಬ್ಬಗಳನ್ನ ಮಾಡ್ತಾರೆ ಚಾಮುಂಡೇಶ್ವರಿ ತಾಯಿ ಹಬ್ಬನ. ಆದ್ದರಿಂದ ಎಲ್ಲ ಕಡೆಯೂ ತುಂಬ ಅದ್ಧೂರಿಯಾಗಿ ಒಂದು ಆಚರಣೆ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗೆ ಫಸ್ಟ್ನೇ ಆಷಾಢ ಶುಕ್ರವಾರ ಅಪರೂಪ, ಅಂದರೆ ಕೆಳಗಡೆ ಮೆಟ್ಲಿಂದ ಪಾದ ರಿಟರ್ನ್ ಆಗುವಾಗ ಪ್ರಸಾದ ಕೊಡೋದು ಒಂದು ಸ್ವಲ್ಪ ಜನ ಕೊಡ್ತಾರೆ ಅಷ್ಟೇ. ಆದರೆ ಮೂರನೇ ಆಷಾಢ ಶುಕ್ರವಾರ, ನಾಲ್ಕನೇ ಆಷಾಢ ಶುಕ್ರವಾರ ಭಯಂಕರವಾಗಿ ಪ್ರಸಾದ ಕೊಡ್ತಾರೆ. ಯಾರ ತಾವು ಈಸ್ಕೋಬೇಕು, ಯಾರ ತಾವು ಈಸ್ಕೋಬಾರ್ದು ಅಂತನ್ನೋದೇ ಗೊತ್ತಾಗಲ್ಲ, ಅಷ್ಟು ಪ್ರಸಾದ ಕೊಡ್ತಾರೆ. ಎಲ್ಲೆಲ್ಲಿ ಬಾತು, ಕೇಸರಿ ಬಾತು, ಮತ್ತು ಉಪ್ಪಿಟ್ಟು, ಲಾಡು, ಏನೇನೋ ಒಂಥರ ಡಿಫ್ರೆಂಟಲ್ಲಿ ಅವ್ರು ನಿಜವಾಗ್ಲೂ ಅಷ್ಟು ಐಟಮ್ಗಳು ಕೊಡ್ತಾರೆ, ಪ್ರಸಾದ ಅಂತಾರೆ. ನನಗೆ ಒಂದು ಏನಂದ್ರೆ ಅಭಿಪ್ರಾಯ, ಒಂದು ಮೊದಲನೇ ಆಷಾಢ ಶುಕ್ರವಾರ, ನಾಲ್ಕು ಆಷಾಢ ಶುಕ್ರವಾರ ಇದೆ, ಒಂದೊಂದು ಸ್ವಲ್ಪ ದಿನ ಒಂದೊಂದು ಆಷಾಢ ಶುಕ್ರವಾರದಲ್ಲಿ ಕೊಟ್ಟರೆ ಬರುವ ಭಕ್ತಾದಿಗಳಿಗೆ ಎಲ್ಪ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಏಕೆಂದರೆ ಒಂದೇ ದಿನ ಎಲ್ಲ ಕೊಟ್ಬಿಡ್ತಾರೆ. ಮೂರನೇ ಆಷಾಢ ಶುಕ್ರವಾರ ಎಷ್ಟು ಜನ ಕೊಡ್ತಾರೆ ಅಂದರೆ ಭಯಂಕರ ಕೊಡ್ತಾರೆ. ಅದ್ರ ಬದಲು ಎರಡನೇ ಆಷಾಢ ಶುಕ್ರವಾರನೂ ಕೊಟ್ಟರೆ ಅಲ್ಲಿಂದ ಬರೋರು ಸುಸ್ತಾಗಿ ಬರೋರು, ಮೆಟ್ಟು ಹತ್ಕೊಂಡು ಬರೋರು, ಅಲ್ಲಿ ಊಟದ ವ್ಯವಸ್ಥೆ ಇಲ್ಲ ಅಂದರೆ ಇಲ್ಲಿ ತಿನ್ಕೊಂಡಾರು ಈಸ್ಕೊಂಡಾರು ಒಂದು ಸ್ವಲ್ಪ ಪ್ರಸಾದ ಸಿಕ್ತಲ್ಲಪ್ಪ ಅಂತೇಳಿ ಈಸ್ಕೊಂಡು ತಿನ್ಕೊಂಡು ಹೋಗೋರು ಇರ್ತಾರೆ. ಅಷ್ಟು ಒಂಥರ ವೇಸ್ಟ್ ಮಾಡ್ತಾರೆ. ಮೂರನೇ ಆಷಾಢ ಶುಕ್ರವಾರದೆಲ್ಲ ಕೊಟ್ಟು ಈಸ್ಕೊಳ್ಳಲ್ಲ, ಅಷ್ಟೊಂದೆಲ್ಲ ವೇಸ್ಟ್ ಮಾಡ್ತಾರೆ. ಅದೊಂದು ಬೇಜಾರದ ವಿಷಯ. ಅದೊಂದಕ್ಕೆ ನನಗೆ ನಿಜವಾಗ್ಲೂ ಅದೊಂದು ಬೇಜಾರು. ಏಕೆಂದರೆ ಪ್ರಸಾದ ಅನ್ನೋದು ಸಿಕ್ಕದೆ ಪುಣ್ಯ ಮಾಡಿರಬೇಕು, ಪ್ರಸಾದ ಸಿಕ್ಕಿದ್ರೆ ಪುಣ್ಯ ಅಂತ ಹೇಳ್ತಾರೆ. ಹಂಗೆ ಪ್ರಸಾದಕ್ಕೆ ಸಾವಿರಾರು ಜನ ಕಾಯ್ತಾ ಇರ್ತಾರೆ, ಅನ್ನ ಹಸ್ಕೊಂಡಿರೋರು ಇರ್ತಾರೆ, ಅದ್ರಲ್ಲಿ ಸುಸ್ತಾಗಿರ್ತಾರೆ, ಏನೇನೋ ಒಂಥರ ಕಷ್ಟದಲ್ಲಿ ಹತ್ಕೊಂಡು ಹೋಗೋರು ಇರ್ತಾರೆ. ಅವ್ರಿಗೆ ಒಂಥರ ಎಲ್ಪ್ ಮಾಡ್ದಂಗಿರುತ್ತೆ. ಮೆಟ್ಲು ಹತ್ಕೊಂಡು ಬರೋರು ಅಲ್ಲಿ ರಶ್ ಇದ್ದಾಗ, ಮೇಲ್ಗಡೆ ಊಟದ ರಶ್ ಇದ್ದಾಗ, ಅಯ್ಯೋ ಊಟಕ್ಕೂ ನಿಂತ್ಕೊಳ್ಳೋಕ್ಕಾಗಲ್ಲ ಕ್ಯೂ, ಬೇಡ ಬನ್ನಿ ಕೆಳಗಡೆನೇ ಹೊರ್ಟೋಗ್ಬಿಡೋಣ, ಕೊಡ್ತಾರೆ ಪ್ರಸಾದ ಅಂತ ಹೇಳ್ಕೊಂಡು ಬರೋರು ಸುಮಾರು ಜನ ಇರ್ತಾರೆ. ಅದಕ್ಕೋಸ್ಕರ ಹೇಳ್ದೆ ಅಷ್ಟೇ. ಅದಾದಮೇಲೆ ನಾನಿಲ್ಲಿ ದೇವ್ರ ಮನೆಯೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನನಗೆ ಮಿನಿಮಮ್ ಒಂದು ಒಂದು ಮಾರು ಹೂವು ಸಾಕೇ ಆಗಲ್ಲ. ಹಸ್ಬೆಂಡ್ ಯಾವಾಗಲೂ ಬೈತಾನೆ ಇರ್ತಾರೆ, ಅಲ್ಲ ಕಡೆ ಇರೋದು ಒಂದು 4-5 ಫೋಟೋಗೆ ಒಂದು ಮಾರು ಹೂವು ಸಾಕಾಗಲ್ವ ನಿನಗೆ ಅಂತ. ಎಲ್ಲೋ ಗೊತ್ತಿಲ್ಲ, ಎಷ್ಟು ಹೂವಿದ್ರೂ ಕಮ್ಮಿನೇ ದೇವ್ರ ಅಲಂಕಾರ ಮಾಡೋಕ್ಕೆ. ನನಗಂತೂ ದೇವ್ರ ಮನೆ ಫುಲ್ಲೆಲ್ಲ ಹೂವನ್ನ ಅಲಂಕಾರ ಮಾಡಬೇಕು, ತುಂಬಾ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದೇ ಒಂದು ಖುಷಿ. ಅದ್ರಲ್ಲಿ ನಿಜವಾಗ್ಲೂ ಅಲಂಕಾರ ಮಾಡ್ಬೇಕಾದ್ರೆ ಇರೋ ಖುಷಿ ನಂಗೆ ನಿಜವಾಗ್ಲೂ ಯಾವುದ್ರಲ್ಲೂ ಇಲ್ವೇನೋ, ಅಷ್ಟು ಖುಷಿ ಸಿಗುತ್ತೆ, ಅಷ್ಟು ಸಂತೋಷ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಅದರಲ್ಲಿ ಪೂಜೆ ಮಾಡಿ ಒಂದು 5 ನಿಮಿಷ ಕೂತ್ಕೊಂಡ್ಬಿಟ್ರೆ ದೇವ್ರ ಮನೆ ಒಳಗಡೆ ಪ್ರಾರ್ಥನೆ ಮಾಡ್ತಾ ಕೂತ್ಕೊಂಡ್ಬಿಟ್ರೆ ನೆಮ್ಮದಿ ನನಗೆ. ಓ ಸಾಕಪ್ಪ, ಈ ಜನ್ಮ ಸಾಕು ಅಂತ ಅನ್ನೋಷ್ಟು ನಿಜವಾಗ್ಲೂ ಖುಷಿ ಆಗುತ್ತೆ. ಎಲ್ಲ ಅಂತಾರೆ, ಅಷ್ಟೊತ್ತಿಗೆ ಹೋಗ್ತೀಯಲ್ಲ ಏನೂ ಅನ್ಸಲ್ವಾ, ಅಷ್ಟೊತ್ತಿಗೆ ಇದು ಕೆಲಸ ಮಾಡಿಬಿಟ್ಟು ಅಷ್ಟು ಬೇಗನೆ ಹೋಗಿ ನಿಂತ್ಕೋತೀಯ ಕ್ಯೂವಲ್ಲಿ, ನೀರು ಕುಡಿಯಲ್ಲ, ತಿಂಡಿ ತಿನ್ನಲ್ಲ. ದರ್ಶನ ಆಗಂಟು ಕೂಡ ನಿಜವಾಗ್ಲೂ ನಾನು ನೀರು ಸಹ ಕುಡಿಯಲ್ಲ, ಮತ್ತು ಊಟ ಅಂದರೆ ತಿಂಡಿನೂ ಮಾಡಲ್ಲ. ದರ್ಶನ ಆದಮೇಲೆ ಅಲ್ಲೇ ಪ್ರಸಾದ ಕೊಟ್ಟದ್ದು ಈಸ್ಕೊಂಡು ತಿನ್ಕೊಂಡು ಬರ್ತೀನಿ. ಅದು ಎಷ್ಟೊತ್ತೇ ಆಗಿರಲಿ, ಎಷ್ಟೇ ಟೈಮ್ ಆಗಿರಲಿ, ನಾನು ತಾಯಿ ದರ್ಶನ ಮಾಡ್ದೇ ಬರಲ್ಲ. 4 ವಾರನೂ ಹೋಗ್ತೀನಿ. 4 ವಾರನೂ ಹೋಗಿ ದರ್ಶನ ಮಾಡಿಕೊಂಡು ನಿಂತ್ಕೊಂಡು ದರ್ಶನ ಮಾಡಿಕೊಂಡೇ ಬರೋದು. ಅಂದರೆ 4 ಶುಕ್ರವಾರ ಡ್ಯೂಟಿ ರಜೆ ಹಾಕ್ಬಿಡ್ತೀನಿ, ಹೋಗಲ್ಲ. ಯಾಕೆಂದರೆ ಎಷ್ಟು ಗಂಟೆಗೆ ದರ್ಶನ ಆಗುತ್ತೆ ಅಂತ ಮಿನಿಮಮ್ ಅಂದಾಜು ಕೂಡ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೋಡ್ತಾ ಇರೋದು. ಫೈನಲಿ ಅಂತೂ ಇಂತೂ ದೇವ್ರ ಮನೇಲಿ ನೀಟಾಗಿ ರೆಡಿ ಮಾಡಿಕೊಂಡೆ. ಅಂತೂ ಇಂತೂ ಒಳಗಡೆ ಅಲಂಕಾರ ಅಂದರೆ ಹೂವು ಎಲ್ಲ ಮುಡಿಸಿ ಫೋಟೋಕ್ಕೆ ಆಯಿತು. ಈಗ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಕ್ಕಿ ಬಾಗಿಲಿಗೆಲ್ಲ ಹೂವು ಹಾಕ್ತಾಯಿದ್ದೀನಿ. ಈಚೆಗಡೆ ಹೊಸ್ಲನ್ನು ತೊಳೆದು ರಂಗೋಲಿ ಹಾಕಬೇಕು. ಆವಾಗಲೇ ನಾನು ಈಚೆಗಡೆ ಹೊಸ್ಲು ತೊಳೆದಾಗಲೇ ರಂಗೋಲಿ ಹಾಕ್ಬಿಟ್ಟು ಈಚೆಗಡೆನೂ ಕೂಡ ಆಗಲೇ ರಂಗೋಲಿ ಹಾಕ್ಕೊಬಿಡೋಣ. ಆವಾಗ ಟೈಮ್ ಒಂದು 3:30 3 ಗಂಟೆ ಆಗಿರುತ್ತೆ ಅಂತ ಅಂದ್ಕೊಂಡೆ. ಎಷ್ಟು ಗಂಟೆಗೆ ಹೊರಡ್ತೀನಿ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಎದ್ದಾಗ 2 ಗಂಟೆ ಆಗಿತ್ತು. 2 ಗಂಟೆಗೆ ಎದ್ದು ಎಷ್ಟು ಎಷ್ಟು ಲೇಟಾಗುತ್ತೆ ಕೆಲಸಗಳು ಅಂದರೆ, ಎಷ್ಟೇ ಮಾಡಿದರೂ ಕೂಡ ನಾವು ಎಷ್ಟೇ ಫಾಸ್ಟಾಗಿ ಮಾಡಿದ್ರು ಕೂಡ ಅಷ್ಟೇ ಲೇಟಾಗಿಬಿಡುತ್ತೆ. ನಾವೊಂಥರ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಒಂದು ಕೂತಿದ್ದಾಗ ಬೇಕಾ ಬೇಗ ಆಗ್ಬಿಡ್ತೀವಿ, ಕೂತಿದ್ದೀವಿ ಟೈಮ್ ಇಷ್ಟು ಬೇಗ ಆಗ್ಬಿಡುತ್ತೆ ಅಂತ ಅಂತೀವಿ. ಕೆಲಸ ಮಾಡ್ತಾಯಿದ್ರೆ ಟೈಮೇ ಅಷ್ಟು ಫಾಸ್ಟಾಗಿ ಓಡ್ತಾನೆ ಇರುತ್ತೆ. ಇಷ್ಟು ಹಾಲು ಇಷ್ಟು ಕೆಲಸ ಮಾಡ್ತೀನಿ, ಹಾಲು ಇಷ್ಟೊಂದು ಟೈಮ್ ಆಗಿದೆಯಾ ಅಂತ ಅನ್ನೋಷ್ಟು ಟೈಮ್ ಓಡ್ತಾನೆ ಇರುತ್ತೆ. ಸರಿ ಅಂತೇಳಿ ಈಗ ಬಾಗಿಲು ದೇವ್ರ ಮನೆ ಒಳಗಡೆ ಇರುವಂತಹ ಫೋಟೋಕ್ಕೆಲ್ಲ ಅಲಂಕಾರ ಮಾಡಿ ಈಚೆಗಡೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಎಲ್ಲ ಹಾಕಿ ಆಯಿತು. ಈಗ ಈಚೆಗಡೆ ಹೊಸ್ಲಿಗೆ ತೊಳೆದ್ಬಿಟ್ಟು ರಂಗೋಲಿ ಹಾಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ.
ಒಳಗಡೆ ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಹಾಕಿ ರೆಡಿ ಮಾಡಿಕೊಂಡೆ. ಈಗ ಈಚೆ ರಂಗೋಲಿ ಹಾಕ್ಬಿಟ್ಟು ಈಚೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಹಾಕೋಣ ಅಂತ ಬಂದೆ. ಏನು ಸಖತ್ತಾಗಿ ಬೀಸ್ತಾಯಿತ್ತು ಗಾಳಿ ಅಂತ ಹೇಳಿದರೆ, ಆ ವೆದರು, ಆ ಗಾಳಿ, ಅದರಲ್ಲೂ ಮರ ಗಿಡ ಮರ ನಮ್ಮದೊಂದು ಸ್ವಲ್ಪ ತೆಂಗಿನ ಡೆಕೋರೇಷನ್ ಐಟಮು ಅಂದರೆ ಹೂವಿನ ಗಿಡಗಳು ಅವು ಇವು ಇಟ್ಟಿದ್ದೀನಿ. ಅದರಿಂದ ಗಾಳಿ ಈಚೆಗಡೆ ಎಷ್ಟು ತಂಪಾಗಿ ಗಾಳಿ ಬೀಸ್ತಾಯಿತ್ತು ಅಂತ ಹೇಳಿದರೆ, ಇಲ್ಲೇ ಇಷ್ಟೊಂದು ಬೀಸ್ತಾ ಇದೆಯಲ್ಲ, ಇನ್ನು ಮೇಲ್ಗಡೆ ಚಾಮುಂಡಿ ಬೆಟ್ಟ ಹತ್ಬೇಕಾದ್ರೆ ಯಾವ ರೀತಿ ಇರುತ್ತೆ ವ್ಯೂ, ಯಾವ ರೀತಿ ಇರುತ್ತೆ ವೆದರು ಅಂತ ನಿಜವಾಗ್ಲೂ ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅದರಲ್ಲೂ ಬಸವಪ್ಪಂದು ಗುಡಿ ಇದೆಯಲ್ಲ, ಅಲ್ಲಂತೂ ಬಸವೇಶ್ವರಂದು ವಿಗ್ರಹ ಇದೆಯಲ್ಲ,
ಅಲ್ಲಂತೂ ಎಷ್ಟು ಗಾಳಿ ಬೀಸುತ್ತೆ, ಎಷ್ಟು ತಣ್ಣಗಾಗುತ್ತೆ ಅಂದರೆ ಯಾವ ಎಸಿನೂ ಬೇಡ ಏನೂ ಬೇಡ, ಅಷ್ಟು ಗಾಳಿ ಚೆನ್ನಾಗಿ ಬೀಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಆ ವೆದರಲ್ಲಿ. ಅಲ್ಲಿಗೆ ಹೋದ ತಕ್ಷಣ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ನೋಡ್ತಾ ಇರ್ಬೋದು, ನಾನು ಈಗ ಫಸ್ಟು ರಂಗೋಲಿ ಹಾಕೊಬಿಡ್ತಾ ಇದ್ದೀನಿ, ಆಮೇಲೆ ಬೇಕಾದರೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಕ್ಕೋಣ ಅಂತೇಳಿ. ನನಗೆ ಬೆಳಗಿನ ಜಾವ ಎದ್ದು ಅಷ್ಟೊತ್ತಿಗೆ ತೊಳಿಬೇಕು ಅಂದರೆ 2 ಗಂಟೆಗೆ ಏಳ್ತೀನಿ. ಒಂದೊಂದು ಸತಿ 1:30ಗೆ ಎದ್ದು ತೊಳೆದ್ರೆ ಅಕ್ಕಪಕ್ಕ ಮನೆಗಿರೋಳು ಏನಪ್ಪ ಇಷ್ಟು ಬೇಗ ಎದ್ದು ತೊಳಿತಾಳೆ ಅಂತ ಅಂತಾರೆ ಅಂತ ಹೇಳಿ ನೈಟೇ ತೊಳೆದ್ಬಿಟ್ಟು ಮಲಿಕೊಂಬಿಟ್ಟೆ. ಏಕೆಂದರೆ ಕೆಲಸ ಮಾಡಿದ್ರೂ ಕಷ್ಟ, ಮಾಡಿದವರು ಕಷ್ಟ, ಜನಗಳಿಗೆ ಆ ರೀತಿ ಪರಿಸ್ಥಿತಿ. ಅಕ್ಕಪಕ್ಕ ಅಂದರೆ ಇದ್ದೇ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಏನಪ್ಪ ಇಷ್ಟು ಬೇಗ ಎದ್ದು ಹೋಗ್ತಾಳೆ, ಏನಪ್ಪ ಇಷ್ಟು ಬೇಗ ಎದ್ದು ರೆಡಿ ಮಾಡ್ತಾಳೆ ಅಂತ. ನನಗೆ ದೇವಸ್ಥಾನ ಅಂತಂದರೆ ನಾನು ಎಷ್ಟು ಗಂಟೆಗೆ ಬೇಕಾದ್ರೂ ಎದ್ದು ರೆಡಿಯಾಗಿರ್ತೀನಿ, ನನಗೆ ಅದೊಂದು ಖುಷಿ. ನೋಡ್ತಾ ಇರ್ಬೋದು, ನಾನೇನು ಜಾಸ್ತಿ ರಂಗೋಲಿಗಳು ಕಲ್ತಿಲ್ಲ, ಸಿಂಪಲ್ಲಾಗಿ ರಂಗೋಲಿ ಕಲ್ತ್ಕೊಂಡು ರಂಗೋಲಿ ಹಾಕೋತೀನಿ. ಆ ಹಬ್ಬ ಹರಿದಿನ ಬಂದಾಗ ಯೂಟ್ಯೂಬಲ್ಲಿ ನೋಡಿಕೊಂಡು ಕಲ್ತಾದ್ಮೇಲೆ ನಾನು ಬಣ್ಣ ತುಂಬಕ್ಕೆ ಯಾವ ಥರ ಬೇಕು ಹಬ್ಬಗಳಲ್ಲಿ, ಸಂಕ್ರಾಂತಿ ಹಬ್ಬದಲ್ಲಿ, ದೀಪಾವಳಿ ಹಬ್ಬದಲ್ಲಿ ಆ ರೀತಿ ರಂಗೋಲಿಗಳನ್ನ ನೋಡ್ಕೊಂಡು ಕಲ್ತ್ಕೊಂಡು ರಂಗೋಲಿ ಹಾಕಿ ಬಣ್ಣ ತುಂಬ್ಕೊಳ್ತೀನಿ. ಅದೆಲ್ಲ ಆಯಿತು. ಫೈನಲ್ ರಂಗೋಲಿನ ಹಾಕ್ಕೊಂಡೆ. ಈಗ ಹೊಸ್ಲಿಗೆ ಅರ್ಶಿನ ಕುಂಕುಮ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಗ ಪೂಜೆ ಮಾಡ್ತೀನೋ, ಎಷ್ಟು ಬೇಗ ಹೋಗ್ತೀನೋ, ಯಾವ ರೀತಿ ಫೆಸಿಲಿಟಿ ಮಾಡಿದ್ದಾರೆ, ಹಾಗೆ ಎಲ್ಲ ಪೇಪರ್ಲೆಲ್ಲ ಹೇಳಿದರು, ಹಾಗೆ ಎಲ್ಲ ಹೇಳ್ತಾಯಿದ್ರು, ನ್ಯೂಸೆಲ್ಲ ಕೊಟ್ಟಿದ್ದರು, ಮೆಟ್ಲತ್ಕೊಂಡು ಬರೋರಿಗೆ ವಿಶೇಷ ದರ್ಶನ ಇದೆ, ಬಾದಾಮಿ ಹಾಲು, ಕಲ್ಸಕ್ಕರೆ ಏನೇನೋ ಕೊಡ್ತಾರೆ ಅಂತ ಹೇಳಿ. ನಿಜವಾಗ್ಲೂ ನನಗಂತೂ ಊಹೆನೂ ಮಾಡ್ಕೊಳಕ್ಕಾಗಲ್ಲ, ಯಾವ ವರ್ಷವೂ ಆಗಿಲ್ಲ. ನಾನು ಮಿನಿಮಮ್ ಒಂದು 5-6 ವರ್ಷದಿಂದ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ವರ್ಷವೂ ಈ ರೀತಿ ಫೆಸಿಲಿಟಿ ಮಾಡಿಲ್ಲ. ಯಾವ ರೀತಿ ಇರ್ಬೋದು ಅನ್ನೋದು ಊಹೆ ಬೇರೆ ಇತ್ತು. ಹಾಗೆ ಬೇಗ ದರ್ಶನ ಆಗುತ್ತೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಏಕೆಂದರೆ ಡೈರೆಕ್ಟ್ ದರ್ಶನ ಅಂತಂದರೆ ಫೆಸಿಲಿಟಿ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಡೈರೆಕ್ಟ್ ದರ್ಶನ ಅಂತ ಬೇರೆ ಹೇಳಿದ್ದಾರೆ, ಮೆಟ್ಲು ಹತ್ಕೊಂಡು ಬರೋರಿಗೆ ಬೇರೆ ದರ್ಶನ, ಅದ್ರ ಬೇರೆ 2000 ರೂಪಾಯಿ ಟಿಕೆಟ್ ಬೇರೆ ಮಾಡಿದರು. ನೋಡೋಣ ಈ ವರ್ಷ ಯಾವ ರೀತಿ ಫೆಸಿಲಿಟಿ ಮಾಡಿರ್ತಾರೆ ಅಂತ ಹೇಳಿ. ಫೈನಲಿ ರಂಗೋಲಿ ಎಲ್ಲ ಹಾಕ್ಕೊಂಡು ಅಷ್ಟೇ ಹೊಸ್ಲಿಗೆ ಅರ್ಶಿನ ಕುಂಕುಮ ಹಾಕಿ ರೆಡಿ ಮಾಡಿಕೊಂಡೆ. ಈಚೆ ದಾಡಿ ಎಲ್ಲ ದೇವ್ರ ಮನೆಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಬಟ್ಟೆ ಎಲ್ಲ ಮಡಗ್ಬಿಟ್ಟು ನಾನೀಗ ರೆಡಿ ಆಗಿಬಿಟ್ಟು ಬಂದ್ಬಿಟ್ಟು ದೀಪ ಹಚ್ಚೋಣ ಅಂದ್ಕೊಂಡೆ. ಅಷ್ಟರಲ್ಲಿ ನನ್ನ ಮಗಳು ಮಲಗಿರ್ತವೆ ವೈ ವೈ ಅಂತ ಇದ್ಲು. ಏನಪ್ಪ ಹೀಗೆ ಹಿಂಗೆ ಮಾತಾಡ್ತಾ ಇದ್ದಾಳೆ ಅಂದರೆ, ಮಕ್ಕಳು ಸ್ಕೂಲಲ್ಲಿ ಏನಾರು ಮಾತಾಡಿರ್ತಾರೆ, ಕಾಲೇಜಲ್ಲಿ ಏನಾರು ಮಾತಾಡ್ಕೊಂಡಿರ್ತಾರೆ ಫ್ರೆಂಡ್ ಜೊತೆಲಿ, ಅವ್ರು ಅದನ್ನು ಇಲ್ಲಿ ನಿದ್ದೆಯಲ್ಲಿ ಕನ್ವರಿಸ್ತಾ ಇರ್ತಾರೆ. ನಾನು ಇದೇ ನಿಮಗೆ ಕಾಯಿ ಒಂಥರ ನಿದ್ದೆಗಳಲ್ಲಿ ಏನೇನೋ ಮಾತಾಡ್ತಾಳೆ ಬಂದು ಲೈಟ್ ಹಾಕ್ಬಿಟ್ಟು ನೋಡಿದೆ, ಒದ್ದಾಡ್ತಾ ಇದ್ಲು. ಈ ಕಡೆ ನನ್ನ ಮಗಳು ಮಲಗಿದ್ಲು, ಆ ಕಡೆ ನನ್ನ ಮಗ ಮಲಗಿದ್ದ. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ತೀಟೆ ಜಾಸ್ತಿ, ಅವನು ಯಾವ ಶೇಪಲ್ಲಿ ಮಲಗಿರ್ತಾನೆ ಅಂತ ಗೊತ್ತಾಗಲ್ಲ. ಒಂದು ರೌಂಡ್ ಫುಲ್ ಹಾಸಿಗೆ ಒಂದು ರೌಂಡ್ ಹೊಡೆದ್ಬಿಟ್ಟಿರ್ತಾನೆ. ಸರಿ ಹೇಳಿ ಇವರು ಮಲಗಿರಲಿ ಅಂತ ಹೇಳಿ ನಾನು ಕೂಡ ಫೈನಲಿ ಫ್ರೆಶಪ್ ಆಗಿ ಮಕ್ಕೆಲ್ಲ ಹಾಕ್ಕೊಂಡು, ಅಂದರೆ ಅರ್ಶಿನ ಕುಂಕುಮ ಎಲ್ಲ ರೆಡಿ ಆಗಿ ಫೈನಲಿ ತಲೆ ಎಲ್ಲ ಬಾಚ್ಕೊಂಡು ದೇವ್ರ ದೀಪ ಹಚ್ತಾಯಿದ್ದೀನಿ. ಈ ವರ್ಷ ಅಂದರೆ 2025 ಮೊದಲನೇ ಆಷಾಢ ಶುಕ್ರವಾರ ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾರ್ಯಾರು ಏನೇನು ಅಂದ್ಕೊಂಡಿದ್ದಾರೆ ಅವ್ರ ಕನಸೆಲ್ಲ ಈಡೇರಲಿ. ನನ್ನ ಮಗಳು ಈ ವರ್ಷ ಫಸ್ಟ್ PU, ಮಗ ಫೋರ್ತ್ ಸ್ಟ್ಯಾಂಡರ್ಡು. ನಾನೇನೋ ಕನಸ ಕಟ್ಕೊಂಡು ಏನೇನೋ ಆಸೆಗಳು ಇಟ್ಕೊಂಡಿದ್ದೀವಿ ಮಕ್ಕಳ ವಿಷಯದಲ್ಲಿ, ಅದೆಲ್ಲ ಆದಷ್ಟು ಬೇಗ ನೆರವೇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಎಲ್ಲ ಒಳ್ಳೇದಾಗಲಿ, ನನ್ನ ಮಕ್ಕಳು ಏನೇನು ಕನ್ಸ್ಕೊಂಡಿದ್ದಾರೆ, ನನ್ನ ಮಗಳು ಏನೇನು ಕನ್ಸ್ಕೊಂಡಿದ್ದಾಳೆ ಅದೆಲ್ಲ ಈಡೇರಲಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಪೂಜೆ ಸ್ಟಾರ್ಟ್ ಮಾಡಿದೆ.
ಫೈನಲಿ ಪೂಜೆ ಕೂಡ ಮುಗಿತಾ ಬಂತು. ಒಂಥರ ಖುಷಿ ಅಂತ ಅನ್ನಿಸ್ತು ಇಷ್ಟು ಬೇಗ ಪೂಜೆ ಮಾಡಿರೋದ್ರಿಂದ. ಪೂಜೆ ಆದಮೇಲೆ ನನ್ನ ದೇವ್ರ ಮನೆ ಈ ರೀತಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ಹೇಗೆ ಕಾಣಿಸ್ತಿದೆ ಕಮೆಂಟ್ ಮೂಲಕ ತಿಳಿಸಿ. ಚೆನ್ನಾಗಿ ಮಾಡಿದ್ದೀನ ಅಂದರೆ ಆ ರೀತಿ ಏನು ಡೆಕೋರೇಷನ್ ಐಟಮ್ ಏನು ಹೂವಿನ ಅಲಂಕಾರ ಮಾಡಿಲ್ಲ ನಾನು, ಸಿಂಪಲಾಗಿ ಯಾವ ರೀತಿ ಮಾಡ್ತೀನಿ ಅಂತ. ಅಂದರೆ ಆ ಹಬ್ಬ ಹರಿದಿನ ಬಂದಾಗ ಇನ್ನೂ ಹೂವಿನ ಅಲಂಕಾರ ಜಾಸ್ತಿ ಮಾಡ್ತೀನಿ. ಈಗ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂಗದು ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಕೂಡ ಫೈನಲಿ ರೆಡಿ ಆಗಿಬಿಟ್ಟು ಹಸ್ಬೆಂಡನ್ನು ಹೇಳಿಸ್ದೆ, ಅವರು ಕೂಡ ಎದ್ಬಿಟ್ಟು ನಾನು ಡ್ರಾಪ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅಂದರೆ ನಾನು ಒಬ್ಬಳೇ ಹೋಗ್ತೀನಿ, ಬಟ್ ಅಲ್ಲಿಂದ ಹೊರಟಾಗ ನಾನು ಮನೆಯಿಂದ ಬಿಟ್ಟಾಗ ಟೈಮ್ ಬಂದು 3 ಗಂಟೆ 20 ನಿಮಿಷ ಆಗಿತ್ತು. ಅದಕ್ಕೋಸ್ಕರ ಒಬ್ಬಳೇ ಹೋಗ್ತಾಳೆ ಅಷ್ಟೊತ್ತಿಗೆ ಅಂತ ಹೇಳಿ, ಬೇಡ ಯಾಕೆ ವೆದರ್ ಚೆನ್ನಾಗಿಲ್ಲ, ಯಾರ್ಯಾರು ಆಮೇಲೆ ಕಷ್ಟ ಒಬ್ಬಳೇ ಹೋಗೋದು ಹುಡುಗಿ ಅಂತ ಹೇಳಿ, ಅಲ್ಲಿಂದ ಸಾವಿರಾರು ಜನ ಹೋಗ್ತಾರೆ ಅಂತ ಹೇಳಿ ಇಲ್ಲಿ ಚಾಮುಂಡಿ ಬೆಟ್ಟ ಪಾದ ಹತ್ರ ಗಂಟು ನಾನು ಬಿಟ್ಕೊಡ್ತೀನಿ, ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಮಾಡಿ ಅಂತ ಹೇಳಿ ಅವ್ರ ಗಾಡೀಲಿ ಅವ್ರು ಬಂದರು, ನಾನು ನನ್ನ ಗಾಡಿ ತಗೊಂಡು ಅವ್ರು ಹಿಂದೆ ಹೋದರೆ ನಾನು ಮುಂದೆ ಇಲ್ಲ, ಅವ್ರು ಮುಂದೆ ಹೋದರೆ ನಾನು ಹಿಂದೆ ಬರ್ತಿದ್ದೆ. ಯಾಕೆಂದರೆ ಒಬ್ಬಳೇ ಹೋಗ್ತಾಳಲ್ಲ ಅಂತ. ನಾನು ಬನ್ನಿ ಹೋಗೋಣ ಜೊತೇಲಿ, ಫಸ್ಟ್ ಆಷಾಢ ಶುಕ್ರವಾರ ಮಾಡ್ಬರೋಣ ಅಂತ ಹೇಳಿದೆ. ಇಲ್ಲ ಅವರು ಅಂದರೆ ಅಷ್ಟು ತಾಳ್ಮೆಯಿಂದ ನಿಂತ್ಕೊಳ್ಳೋ ಶಕ್ತಿ ಅವರಿಲ್ಲ, ಅವ್ರಿಗೆ ಅಷ್ಟು ಎನರ್ಜಿನೂ ಇಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಅವ್ರು ನಿಂತ್ಕೊಳ್ಳಲ್ಲ, ನನ್ನ ಕೈಲಿ ಆಗಲ್ಲಪ್ಪ, ಡೈರೆಕ್ಟ್ ಯಾವಾಗಲಾದ್ರು ದರ್ಶನ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಹೊರಟೆ. ನೋಡ್ತಾ ಇರ್ಬೋದು, ಇದು ಬಂದು ಎಲಿಪ್ಯಾಡ್ ಹತ್ರ. ಇಲ್ಲಿ ಬಸ್ ಧರ್ಮದರ್ಶನ ಮತ್ತು 2000 ರೂಪಾಯಿ ಟಿಕೆಟು ಅದೆಲ್ಲ ಅಲ್ಲೇ ಕೊಡೋದು, ಅಲ್ಲಿ ಹತ್ಕೊಂಡು ಬರಬೇಕು, ಟಿಕೆಟ್ ವ್ಯವಸ್ಥೆ ಇರೋದಲ್ಲೇ. ಅದಾದಮೇಲೆ ನಾನು ಬಂದು ಕೂಟ್ರ್ ಪಾರ್ಕಿಂಗ್ ಮಾಡಿ ಡೈರೆಕ್ಟಾಗಿ ಹೋಗ್ತಾ ಇದೀನಿ. ನೋಡ್ತಾ ಇರ್ಬೋದು, ಏನೋ ಅಂದ್ಕೊಂಡು ಬರ್ತೀವಿ, ಅದು ಇನ್ನೇನೋ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಿಮ್ಗೆ ಹೇಳ್ದೆ ನಾನು ಈ ಈ ಈ ಈ ವರ್ಷ ಯಾವ ರೀತಿ ಇರುತ್ತೆ ಅಮ್ಮ, ಅಂದರೆ ಫೆಸಿಲಿಟಿ ಹೇಗಿರುತ್ತೆ, ಯಾವ ರೀತಿ ಇರುತ್ತೆ ಅಂದ್ಕೊಂಡು ನಿಮ್ಗೆ ಹೇಳ್ದೆ. ವೆರೈಟಿ ಫೆಸಿಲಿಟಿ ಮಾಡಿದ್ದಾರೆ, ಡೈರೆಕ್ಟ್ ಮೆಟ್ಲು ಹತ್ಕೊಂಡು ಬರೋ ದರ್ಶನ ಅಂತ ಹೇಳಿ. ಆದರೆ ನಿಜವಾಗ್ಲೂ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಇನ್ನೊಂದು. ಬಂದ ತಕ್ಷಣ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಕೈ ಮುಕ್ಕೊಂಡು ಹೋಗ್ತೀವಿ. ಸಿಕ್ಕಾಪಟ್ಟೆ ರಶ್ ಆಗಿದ್ದಾರೆ. ಇದೇನಕ್ಕಪ್ಪ ಇಲ್ಲಿ ರಶ್ ಆಗಿದ್ದಾರೆ ಅಂತಂದರೆ ಹೊಸ ರೂಲ್ಸ್ ಮಾಡಿದ್ದಾರೆ. ಏನು, 5 ಗಂಟೆ ಗಂಟ ಮೆಟ್ಲು ಹತ್ತೋರಿಗೆ ದರ್ಶನ, ಮೆಟ್ಲು ಹತ್ತಕ್ಕೆ ಅವಕಾಶ ಇಲ್ಲ, 5 ಗಂಟೆ ಮೇಲೆ ಮೆಟ್ಲು ಹತ್ತಕ್ಕೆ ಅವಕಾಶ ಇದೆ ಅಂತ ಹೇಳಿದ್ರು. ನಮಗೆ ಶಾಕು ಹಂಗೆ ಕೇಳಿದ ತಕ್ಷಣ, ಯಾಕಪ್ಪ ಈ ರೀತಿ ಮಾಡಿದ್ರು? ಏಕೆಂದರೆ ಹತ್ಕೊಂಡು ಹೋಗೋರು ಬೇಗ ಹತ್ಕೊಂಡು ಹೋಗೋರು ಇರ್ತಾರೆ, ನಿಧಾನ ಹತ್ಕೊಂಡು ಹೋಗೋರು ಇರ್ತಾರೆ, ಫಾಸ್ಟಾಗಿ ಹತ್ಕೊಂಡು ಹೋಗೋರು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಮಕ್ಕಳಾದವ್ರು ಇರ್ತಾರೆ. ಅಷ್ಟೇ ಕುಂಕುಮ ಹಚ್ಕೊಂಡು ಹೋಗಂಟ ಲೇಟ್ ಆಗುತ್ತೆ ಅಂತ ಕೇಳಿದ್ರು ಅವ್ರು ಬಿಡ್ತಿರ್ಲಿಲ್ಲ. ಆಮೇಲೆ ಜಗಳ ಮಾಡಿದ್ದಕ್ಕೆ ಎಲ್ಲ ಹುಡುಗರು ಹೆಂಗಸರು ಎಲ್ಲ ಜಗಳ ಮಾಡಿದ್ದಕ್ಕೆ ಸ್ವಲ್ಪ ಸ್ವಲ್ಪ ಸೈಡಲ್ಲಿ ಬಿಡ್ತಾ ಹೋದರು. ಆದರೂ 5 ಗಂಟೆ ಗಂಟ ಬಾಗಿಲು ತೆಗೀನಿಲ್ಲ. ಅಂತೂ ಇಂತೂ ಒಂದು ಸ್ವಲ್ಪ ಮೇಲ್ಗಡೆ ಮೆಟ್ಲು ಹತ್ತಿ ಬಸವಪ್ಪನ ಗುಡಿ ಹತ್ರ ಬಂದು ನೋಡ್ತಾ ಇರ್ಬೋದು. ನಿಮ್ಗೆ ಹೇಳ್ದೆ ಈ ವ್ಯೂ ಇದೆಲ್ಲ, ಈ ಬಸವಪ್ಪನ ಗುಡಿ ಹತ್ರ ವ್ಯೂ ಸಖತ್ತಾಗಿರುತ್ತೆ, ಗಾಳಿ ಅಷ್ಟೇ ಚೆನ್ನಾಗಿ ಬೀಸುತ್ತೆ. ಇಬ್ನಿ ಅಂತೂ ಬೀಳ್ತಿರೋದನ್ನ ಕವರ್ ಆಗ್ಬಿಟ್ಟಿತ್ತು, ಅದು ಕಾಣಿಸ್ತಾನೆ ಇರಲಿಲ್ಲ, ಅಷ್ಟು ಕವರ್ ಆಗಿತ್ತು. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹೆಂಗೋ ಜಗಳ ಪಗಳ ಮಾಡ್ಕೊಂಡು ಅವ್ರ ಕೈಲಿ ಬಿಡಿಸ್ಕೊಂಡು ಮೆಟ್ಲತ್ಕೊಂಡು ಬಂದು. ಬಂದಾಗ ನಾನು ಬಸವಪ್ಪನ ಹತ್ರ ಬಂದಾಗ 4:10, 4:10 4:10, 4:20 ಆಗಿತ್ತು ಟೈಮು. ನೋಡ್ತಾ ಇರ್ಬೋದು. ಅಲ್ಲಿ ಒಂದು ಸ್ವಲ್ಪ ವೀಡಿಯೋಗಳು ಮಾಡಿಕೊಂಡು ಫೋಟೋ ಗೀಟೋ ಎಲ್ಲ ತಗೊಂಡು ಆ ವ್ಯೂ ಚೆನ್ನಾಗಿತ್ತು, ನೋಡೋಕ್ಕೆ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ಮತ್ತು ಫೋಟೋ ಎಲ್ಲ ತಗೊಂಡಾದ್ಮೇಲೆ ಮತ್ತೆ ನಾವು ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡ್ದೋ. ಸ್ಟಾರ್ಟ್ ಮಾಡ್ತಾ ಮಾಡ್ತಾ ಒಂಥರ ಖುಷಿ ಅಂತ ಅನ್ನಿಸ್ತು. ಇಲ್ಲೇ ಆಮೇಲೆ ಅದು ಒಂದು ಬೇಜಾರಾಯಿತು, ಇಲ್ಲೇ ಈ ರೀತಿ ಫೆಸಿಲಿಟಿ ಮಾಡಿದ್ದಾರೆ, ಮೆಟ್ಲತ್ತವ್ರಿಗೆ 5 ಗಂಟೆ ಗಂಟ ದರ್ಶನ, 5 ಗಂಟೆ ಗಂಟ ಅವಕಾಶ ಇಲ್ಲ. ಯಾಕೆಂದರೆ 2 ಗಂಟೆ ರಾತ್ರಿಗೆ ಬರೋರಿದ್ದಾರೆ, ಬೇರೆ ಕಡೆ ಊರಿಂದ ಬರೋರಿದ್ದಾರೆ ಅಂತ ಹೇಳಿ ಏನು ಮಾಡ್ತಾರೋ ಏನೋ ಅಂತ ಮುಂದೆ ಹತ್ಕೊಂಡು 1000 ಮೆಟ್ಲು ಅಂತೂ ಇಂತೂ ತಲುಪ್ತು. 1000 ಮೆಟ್ಲು ಹತ್ತ ತಕ್ಷಣ ಖುಷಿ ಅಂತೂ. ಮುಂದಕ್ಕೆ ನೋಡ್ತಾ ಅಲ್ಲಿ ಸುಮಾರು ಜನ ಫೋಟೋ ತಗೊಳ್ಳೋರು, ವೀಡಿಯೋ ಮಾಡ್ಕೊಳ್ಳೋರೆಲ್ಲ ಮಾಡ್ಕೊಳ್ತಾಯಿದ್ರು. ಅದಕ್ಕೆಲ್ಲ ಅಷ್ಟೇ ಕುಂಕುಮ ಹಾಕಿ ಎಲ್ಲನೂ ಅಲ್ಲೂ ಕೂಡ ಹೂವಿಂದೆಲ್ಲ ಮಾಡಿದರು. ಗಾಳಿ ಬರ್ತಾ ಸಿಕ್ಕಾಪಟ್ಟೆ ಆಗಿರೋದು, ಹೂವೆಲ್ಲ ಹಾರೋಗಿತ್ತು. ನಾನು ಫೋಟೋ ಗೀಟೋ ತಗೊಂಡು ನೆಕ್ಸ್ಟು ಹೊರಟೆ. ಅಲ್ಲಿ ಇಬ್ನಿ ಬೀಳ್ತಿರೋದ್ರಿಂದ ಅಲ್ಲಿ ಏನೂ ಕಾಣಿಸ್ತಿರ್ಲಿಲ್ಲ, ಅಷ್ಟು ಕತ್ತಲೆ ಆಗಿತ್ತು, ಅಷ್ಟು ಒಂಥರ ಇಬ್ನಿಯಿಂದ ಕವರ್ ಆಗಿಬಿಟ್ಟಿತ್ತು. ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಮಧ್ಯ ಮಧ್ಯೆ ಲೈಟ್ ಬೇರೆ ಇರ್ತಿರ್ಲಿಲ್ಲ. ಅಂತೂ ಇಂತೂ ಯಾರೋ ಒಬ್ಬ ಫ್ರೆಂಡ್ ಸಿಕ್ಕಿದ್ರು ವೀಡಿಯೋ ಮಾಡ್ಕೊಡೋಕ್ಕೆ, ಅವ್ರ ಕೈಲಿ ಮಾಡಿಸ್ಕೊಂಡೆ. ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಡಿ ಅಂತ ಹೇಳ್ಬಿಟ್ಟು, ಕೊಡಿ ಮಾಡಿಕೊಡ್ತೀನಿ ಅಕ್ಕ ಅಂತ ಹೇಳಿ ಈಸ್ಕೊಂಡು ಮಾಡಿಕೊಂಡ್ರು. ಅಂದರೆ ಫಸ್ಟು ನಾನು ಮೊದಲನೇ ಆಷಾಢ ಶುಕ್ರವಾರ ಫ್ರೆಂಡ್ಸ್ ಎಲ್ಲ ಕರೆದೆ, ಅವರು ಬೇರೆ ಕಡೆ ಟ್ರಿಪ್ ಇಟ್ಕೊಂಡ್ಬಿಟ್ಟಿದ್ದಾರೆ, ಹಾಗೆ ಡ್ಯೂಟಿ ರಜಾ ಹಾಕಲ್ಲ ಕೊಡಲ್ಲ ಅಂತ ಹೇಳಿದ್ರು. ಎರಡನೇ ತಪ್ಪು ಮೂರನೇ ಆಷಾಢ ಶುಕ್ರವಾರ ಬರ್ತೀನಿ ಅಂತ ಹೇಳಿದ್ರು. ಸರಿ ನೀವು ಯಾವಾಗಲಾರ ಬನ್ನಿ, ಯಾಕೆಂದರೆ ನನ್ನ ಹರಕೆ ಇರೋದ್ರಿಂದ ಯಾರು ಬರಲಿ ಬಿಡಲಿ, ನಾನು ಒಬ್ಬಳೇ ಆದರೂ ಹೋಗಲೇಬೇಕು. ಅದರಿಂದ ನಾನು ಯಾರನ್ನು ಕಾಯಲ್ಲ, ಕರಿತೀನಿ, ಬರ್ದವರು ಬರ್ಬೋದು, ಬರ್ದೇ ಇರೋರು ಇರ್ಬೋದು. ಆ ವ್ಯೂ ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು. ಅಂತೂ ಇಂತೂ ಮೇಲ್ಗಡೆ ಹತ್ಕೊಂಡು ಹೋಗಿ ಇನ್ನೊಂದು ಸ್ವಲ್ಪ ಕ್ಯೂ ಹತ್ರ ಹೋಗಿ ನಿಂತ್ಕೊಳ್ತೀನಿ ಅಂತ ಅವ್ರಿಗೆ ಡೈರೆಕ್ಟ್ ಬೇರೆ ದರ್ಶನ ಇತ್ತು, ಧರ್ಮ ದರ್ಶನವ್ರಿಗೆ ಬೇರೆ ದರ್ಶನ ಇತ್ತು, ಮೆಟ್ಲತ್ಕೊಂಡು ಬರೋರಿಗೆ ಬೇರೆ ಬ್ಯಾರಿಗೇಟ್ ಇತ್ತು. ನೋಡ್ತಾ ಇರ್ಬೋದು. ಇಲ್ಲಿಂದ ಇಷ್ಟೊಂದು ಕ್ರೌಡ್ ಆಗಿದೆಯಲ್ಲ, ಇನ್ನು ಒಳಗಡೆ ಏನಪ್ಪ ಅನ್ನೋಷ್ಟು ಭಯ ಆಗ್ಬಿಟ್ಟಿತ್ತು. ಈಚೆಗಡೆ ಮಾತ್ರ ವ್ಯೂ ನೋಡೋಕೆ ಒಂದು ಚಂದ, ನೋಡ್ತಾ ಇರ್ಬೋದು. ಎಲ್ಲ ಕವರ್ ಆಗ್ಬಿಟ್ಟಿದೆ, ಏನೂ ಕಾಣಿಸ್ತಿಲ್ಲ, ಒಂದು ಅಕ್ಕಿ ಹೋದ್ರೂ ಕಾಣಿಸಲ್ಲ, ಅಷ್ಟು ಇಬ್ನಿ ಎಲ್ಲ ಕವರ್ ಆಗ್ಬಿಟ್ಟಿತ್ತು. ಅದಾದಮೇಲೆ ಒಳಗಡೆ ಹೋಗ್ತಾ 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 ಭಯಂಕರ ರಸ್ಸು, ಆ ಕಿರ್ಚಾಟ, ಆ ಕೂಗಾಟ, ಆ ಕಿರ್ಚೋದನ್ನ ಕೇಳಿಸ್ತೀನಿ, ಕೇಳಿಸ್ಕೊಳ್ಳಿ. ನೋಡಿದ್ರಲ್ಲ, ಅಷ್ಟು ಕಿರ್ಚಾಟ, ಅಷ್ಟು ಕೂಗಾಟ ಇತ್ತು. ಅಂತೂ ಇಂತೂ ಫೈನಲಿ ಹೆಂಗೋ ಒಳಗಡೆ ನೂಕೊಂಡು ಪಂಕೊಂಡು ನಾವು ಒಳಗಡೆ ಎಂಟ್ರಿಗೆ ಬಂದು.
ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಆ ಚಾಮುಂಡೇಶ್ವರಿ ಒಂದು ಏನಿದೆ ಆ ಬೋರ್ಡ್ ನೋಡಿದ್ರೆ ಖುಷಿ ಆಗುತ್ತೆ. ಒಳಗಡೆ ಡೆಕೋರೇಷನ್ ಕೂಡ ಅಷ್ಟೇ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಮಾಡಿದರು. ನೀವೇ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡ್ತಾ ಇರ್ಬೋದು, ಅಮ್ಮ ಅನ್ನೋ ಒಂದು ಅಕ್ಷರ ಇದೆಯಲ್ಲ, ಆ ತಾಯಿಗೆ ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕು. ಅವಳು ನೋಡೋಕ್ಕೆ ಸಾವಿರಾರು ಜನ ಅಲ್ಲಿಂದ ಬರ್ತಾರೆ, ಎಲ್ಲೆಲ್ಲಿಂದಾರು ಬರ್ತಾರೆ. ಎಷ್ಟು ಜನ ರಶ್ ಇದ್ದರು ಅಂದರೆ ಭಯಂಕರ ರಶ್ ಇದ್ದರು ಈ ವರ್ಷ. ತುಂಬಾ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದರು. ಚೆಂಡು ಮಲ್ಲಿಗೆ, ಸಾಮಂತಿಗೆ ಹೂವು, ಕಲರ್ ಕಲರ್ ಹೂವು, ಮತ್ತು ವೆರೈಟಿ ಒಂಥರ ನವಿಲು ಡಿಸೈನ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು ಅಲಂಕಾರ ಅಂತೂ. ನನಗೆ ಅಲಂಕಾರ ಈಚೆಗಡೆ ಇಷ್ಟೇ ವೀಡಿಯೋ ಮಾಡ್ಕೊಳಕ್ಕೋದು, ಒಳಗಡೆ ಫೋನ್ ಅಂತೂ ತೊಗೊಂಡೋಗೋಕ್ಕಾಗಲ್ಲ, ಫೋನ್ ಕಿತ್ಕೊಂಡ್ಬಿಡ್ತಾರೆ. ನೋಡ್ತಾ ಇರ್ಬೋದು ನೀವೇ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಂದೊಂದು ವೀಡಿಯೋನೂ ಬಿಟ್ಟಿಲ್ಲ, ಅಷ್ಟು ಚೆನ್ನಾಗಿ ನಾನು ಎಲ್ಲೆಲ್ಲಿ ಹೂವಿನ ಅಲಂಕಾರ ಮಾಡಿದ್ರು ಅಲ್ಲೆಲ್ಲ ಕವರ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಟ್ರೈ ಮಾಡಿದ್ದೀನಿ, ಫೋನ್ ಕಿತ್ಕೊಳ್ತಾರೆ ಅನ್ನೋ ಭಯ. ಅಂತೂ ಇಂತೂ ಎಲ್ಲ ಆದಮೇಲೆ ನಾವು ಈಚೆಗಡೆ ಫೈನಲ್ ದರ್ಶನ ಮಾಡಿಕೊಂಡು ಈಚೆಗಡೆ ಚಾಮುಂಡೇಶ್ವರಿ ವಿಗ್ರಹ ಮಡಗಿರ್ತಾರಲ್ಲ, ಅಲ್ಲಿ ಬಂದು ನಾವು ವೀಡಿಯೋ ಮಾಡ್ಕೊಳ್ತಾಯಿದ್ವು. ಅಲ್ಲೂ ಕೂಡ ಫೋನ್ ಕಿತ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರು. ಆ ತಾಯಿನ ಇಷ್ಟು ಹತ್ರದಿಂದ ನೋಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಎಷ್ಟು ತುಂಬ ಚೆನ್ನಾಗಿ ದರ್ಶನ ಆಯಿತು. ತುಂಬ ಚೆನ್ನಾಗಿ ಅಲಂಕಾರ ಕೂಡ ಒಳಗಡೆ ಎಲ್ಲ ಮಾಡಿದರು. ಈಚೆ ಈ ರೀತಿ ನಿಧಾನಕ್ಕೆ ವೀಡಿಯೋ ಮಾಡಿಕೊಂಡು ಪೊಲೀಸವ್ರು ಬರೋ ಗಂಟ ಕಿತ್ಕೊಂಡ್ಬಿಡ್ತಾರೆ ಅಂತ ಹೇಳಿ ತುಂಬ ಚೆನ್ನಾಗಿತ್ತು. ಸಿಂಪಲಾಗಿ ಈಚೆಗಡೆ ತುಂಬ ಡೆಕೋರೇಷನ್ ಐಟಮ್ ಎಲ್ಲ ಮಾಡಿದ್ರು. ನನಗೆ ಅದೆಲ್ಲ ಮಾಡ್ಕೊಳ್ಳೋಕ್ಕೆ ಅವಕಾಶ ಆಗಲಿಲ್ಲ. ತುಂಬಾ ಚೆನ್ನಾಗಿತ್ತು ಅಲಂಕಾರ ಎಲ್ಲ. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಾವೇನೇನು ಅಂದ್ಕೊಂಡಿದ್ದೀವೆಲ್ಲ ಈಡೇರಲಿ ಅಂತ ಹೇಳ್ತಾ ಈಚೆಗಡೆ ಬಂದು ಈ ಕಡೆ ಎಲ್ಲ ನಿಧಾನಕ್ಕೆ ವೀಡಿಯೋ ಮಾಡಿಕೊಂಡು ಫೋಟೋ ಗೀಟೋ ಎಲ್ಲ ತಗೊಂಡೆ. ಒಂಥರ ಖುಷಿ ಅಂತ ಅನ್ನಿಸ್ತು. ಎಷ್ಟೊತ್ತಾದ್ರೂ ಏನಾರ ಆಗಲಿ ದರ್ಶನ ಆಯ್ತಲ್ಲಪ್ಪ ಅಂತೇಳಿ. ನಮ್ಮ ದರ್ಶನ ಆಗಿದ್ದು ನಾವು ಬೆಳಗಿನ ಜಾವ ಕ್ಯೂ ನಿಂತ್ಕೊಂಡಿದ್ದು ಕರೆಕ್ಟಾಗಿ 5 ಗಂಟೆ ಒಳಗಡೆ ಬಂದಾಗ 5 ಗಂಟೆ ಕ್ಯೂವಲ್ಲಿ ನಿಂತ್ಕೊಂಡಿದ್ದಕ್ಕೆ 2:30ಗೆ ದರ್ಶನ ಆಗಿದೆ. ನೋಡ್ತಾ ಇರ್ಬೋದು ನೀವೇ, ಕರೆಕ್ಟಾಗಿ 2:30ಗೆ ದರ್ಶನ ಆಯಿತು. ದರ್ಶನ ಆದಮೇಲೆ ನಾವು ಈಚೆಗಡೆ ದರ್ಶನ ಮಾಡಿಕೊಂಡು ಒಳಗಡೆ ನೀಟಾಗಿ ದರ್ಶನ ಆಯಿತು. ಬಟ್ ಇಷ್ಟು ಅವರ್ ಆಯಿತು, ನೋಡ್ತಾ ಇರ್ಬೋದು. ಬೆಳಗಿನ ಜಾವ 5 ಗಂಟೆ ನಿಂತ್ಕೊಂಡಿದ್ದಕ್ಕೆ 2:30ಗೆ ದರ್ಶನ ಆಯಿತು. ದರ್ಶನ ಮಾಡಿಕೊಂಡು ಈಚೆ ಮೆಟ್ಲುಗಡೆಯಿಂದ ಬಂದಮೇಲೆ ಒಂಥರ ಬೇಜಾರು ಅನ್ನಿಸ್ತು, ಏನು ಫೆಸಿಲಿಟಿ ಮಾಡಿದಾರಪ್ಪ ಇವರು, ಯಾವ ರೀತಿ ಫೆಸಿಲಿಟಿ ಮಾಡಿದಾರಪ್ಪ ಅಂತ ಹೇಳಿ. ಅದಾದಮೇಲೆ ನೋಡ್ತಾ ಇರ್ಬೋದು, ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಮಹಿಷಾಸುರನ ಹತ್ರ ಬಂದು, ಅಂದರೆ ಪಾರ್ಕಿಂಗ್ ವ್ಯವಸ್ಥೆ ಇತ್ತಲ್ಲ ಅಲ್ಲಿ ಊಟದ ವ್ಯವಸ್ಥೆ ಇತ್ತು. ಬಟ್ ಈ ವರ್ಷ ಮಾಡಿಲ್ಲ, ಅಲ್ಲಿ ಬೊಕ್ಕೆ ಸಿಸ್ಟಮ್ ಮಾಡಿ ಬೇರೆ ಕಡೆ ಮಾಡಿದರು. ಎಲ್ಲೋ ಒಟ್ಟಲ್ಲಿ ಪ್ರಸಾದ ಸಿಕ್ಕರು ಸಾಕಲ್ಲಪ್ಪ ಅಂತ ಹೇಳಿ ಬಂದು ನೋಡ್ತಾ ಇರೋ ರೀತಿ ಸಡ್ಡು ಮಾಡಿ ಈ ರೀತಿ ಮಾಡಿ ಊಟ ಕೊಡ್ತಾಯಿದ್ರು. ಇಲ್ಲೂ ಕೂಡ ಸಿಕ್ಕಾಪಟ್ಟೆ ರಶ್ಶು. ಅಂತೂ ಇಂತೂ ಆ ನೂಕು ನುಗ್ಗಲಲ್ಲೇ ಬೆಳಗ್ಗೆ ತಿಂದೇ ಇರಲಿಲ್ಲ, ಒಂದು ತೊಟ್ಟು ನೀರು ಕುಡ್ದಿರಲಿಲ್ಲ. ಬಾತು ಮೊಸರನ್ನ ಕೊಟ್ಟರು, ಈಸ್ಕೊಂಡು ತಿನ್ಕೊಂಡು ಮತ್ತೆ ನನ್ನ ಪಯಣನ ಸ್ಟಾರ್ಟ್ ಮಾಡಿದೆ. ಮತ್ತೆ ಮೆಟ್ಲು ಇಳಿಯೋಕ್ಕೆ ನಾನು ಓಡ್ತಾ ಇದ್ದೀನಿ. ಅಂದರೆ ಮೆಟ್ಲಿಳಿಬೇಕು, ಮತ್ತೆ ನಾವು ರಿಟರ್ನು ಬರಬೇಕು ಅಂತ ಅಂದ್ಬಿಟ್ಟು ಬಂದರೆ ಅಲ್ಲಿ ಬಿಡ್ತಾನೆ ಇಲ್ಲ. ಇದೇನಪ್ಪ ಇದೊಂದು ತಲೆನೋವು, ಆ ಕಡೆಯಿಂದ ಇಳೀರಿ ಈ ಕಡೆಯಿಂದ ಇಳೀರಿ ಅಂತ ವಾದ ಮಾಡ್ತಾಯಿದ್ರು. ಹೆಂಗೋ ಅವ್ರು ಇವ್ರನ್ನ ಕೇಳಿಕೊಂಡು ಆ ಸೈಡಲ್ಲಿ ಮಧ್ಯೆ ಗ್ಯಾಪಲ್ಲಿ ನುಗ್ಕೊಂಡು ಮತ್ತೆ ಮೆಟ್ಲು ಇಳಿಯೋಕ್ಕೆ ಜಾಗಕ್ಕೆ ಬಂದೆ. ಅಂತೂ ಇಂತೂ ಮೆಟ್ಲು ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ.
ಮೆಟ್ಲಿಳಿಯಕ್ಕೆ ಮತ್ತೆ ರಿಟರ್ನ್ ಸ್ಟಾರ್ಟ್ ಮಾಡಿದೆ. ನಿಜವಾಗ್ಲೂ ಬೇಜಾರಾಯಿತು. ಏನಕ್ಕಪ್ಪ ಅಂತಂದರೆ ಮೆಟ್ಲು ಹತ್ತೋರಿಗೆ ವಿಶೇಷ ದರ್ಶನ ಅಂತ ಹೇಳಿದರು, ಆದರೆ ಮೆಟ್ಲು ಹತ್ತೋರಿಗೆ ವಿಶೇಷ ದರ್ಶನ ಅಲ್ಲ, ವಿಶೇಷ ಬ್ಯಾರಿಗೇಟ್ ಹಾಕಿದ್ರು ಅಷ್ಟೇ. ಅಂದರೆ ಕಬ್ಬಣದ್ದು ಒಂಥರ ನಿಂತ್ಕೊಳ್ಳೋ ಕ್ಯೂ ಸಿಸ್ಟಮ್ ಮಾಡಿದರು. ಇನ್ನೇನು ಫೆಸಿಲಿಟಿ ಇರಲಿಲ್ಲ, ಒಂದು ಬಾದಾಮ್ ಹಾಲು ಇರಲಿಲ್ಲ, ಏನೂ ಇಲ್ಲ, ನೀರು ವ್ಯವಸ್ಥೆ ಇಲ್ಲ, ಬಾತ್ರೂಮ್ ವ್ಯವಸ್ಥೆ ಇಲ್ಲ. ನಿಜವಾಗ್ಲೂ ಈ ವರ್ಷ ನಿಜವಾಗ್ಲೂ ಕೆಟ್ಟದಾಗಿತ್ತು ವ್ಯವಸ್ಥೆ. ಇದನ್ನು ಚೇಂಜ್ ಮಾಡಬೇಕು ಅಂತ ನಿಜವಾಗ್ಲೂ ಬೇಡ್ಕೊಳ್ತೀನಿ. ನೆಕ್ಸ್ಟು ಎರಡನೇ ಆಷಾಢ ಶುಕ್ರವಾರದೆಲ್ಲ ಚೇಂಜ್ ಮಾಡಲಿ ಅಂತ ಹೇಳ್ತಾ, ಅದಾದಮೇಲೆ ನಿಜವಾಗ್ಲೂ ಇಳಿಬೇಕಾದ್ರೆ ವ್ಯೂ ನೋಡೋಕ್ಕೆ ಚೆನ್ನಾಗಿತ್ತು, ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ಸಂಗೀತ ಅಂದರೆ ಅಲ್ಲಿ ಹಾಡು ಹೇಳೋರು ಕೂಡ ತುಂಬ ಚೆನ್ನಾಗಿ ಹಾಡು ಹೇಳ್ತಾಯಿದ್ರು. ಅಂತೂ ಇಂತೂ ಸಂಗೀತ ಎಲ್ಲ ಕೇಳಿಕೊಂಡು ಫೈನಲಿ ಮೆಟ್ಲ ಹತ್ರ ಕೆಳಗಡೆ ಪಾದದ ಹತ್ರ ಬಂದು ಒಂಥರ ಖುಷಿ ಅಂತ ಅನ್ನಿಸ್ತು. ದರ್ಶನ ಗಿರ್ಶನ ಮಾಡಿಕೊಂಡು ಅಂತೂ ಇಂತೂ ಹೆಂಗೋ ನೂಕು ನುಗ್ಲಾಟ ತಳ್ಕೊಂಡು ಪಳ್ಕೊಂಡು ದರ್ಶನ ಮಾಡಿಕೊಂಡು ಫೈನಲಿ ನಮ್ಮ ಮನೆಗೆ ಹೋಗೋಕ್ಕೆ ಅಂತ ಕೆಳಗಡೆ ಬಂದು, ನಾನು ಇಳಿದಿದ್ದು ಟೈಮ್ ಬಂದು 3:04 ಅಂದರೆ 3:10 ಅಂದ್ಕೊಳ್ಳಿ, 3:10 ಆಗಿತ್ತು ಫೈನಲಿ ಕೆಳಗಡೆ ಬಂದಾಗ. ನಾನೀಗ ಮತ್ತೆ ಹೋಗ್ತಾ ಇದ್ದೀನಿ. ಸ್ಕೂಟ್ರು ಪಾರ್ಕಿಂಗ್ ಎಲ್ಲಿ ಮಾಡಿದ್ದು ಅಲ್ಲಿ ಹೋಗೋಣ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೆ. ಎಷ್ಟು ಸ್ಕೂಟ್ರು ಇತ್ತು, ಅದ್ರಲ್ಲಿ ಅರ್ಧಕ್ಕರ್ಧ ಸ್ಕೂಟ್ರು ಎಲ್ಲ ಕಮ್ಮಿ ಆಗಿಬಿಟ್ಟಿತ್ತು. ದರ್ಶನ ಮಾಡೋಕ್ಕಾಗ್ದೇ ಹೋದೋರು ಸುಮಾರು ಜನ ಇದ್ದರು. ಒಂಥರ ಬೇಜಾರಾಯಿತು ಅದೊಂದು, ಈ ವರ್ಷದ ಫೆಸಿಲಿಟಿ ಚೆನ್ನಾಗಿಲ್ಲ ಅಂತ ಹೇಳಿ. ಹಾಗೆ ಈ ವಿಡಿಯೋ ಕೂಡ ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಣ್ಣ ಅಕೌಂಟ್ನ ಫಾಲೋ ಮಾಡೋದು ನೋಡಿ, ಯೂಟ್ಯೂಬಲ್ಲಿ Muddu Shilpa Savari YouTube channel like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎರಡನೇ ಆಷಾಢ ಶುಕ್ರವಾರ ಸಿಗೋಣ. ಅಲ್ಲಿವರೆಗೂ take care, bye bye, thank you so much, love you all.